ಇವತ್ತಿನ ದಿನ ನಾವು ಬಹುಭಾಷೆಗಳನ್ನು ಕಲಿಯುವುದರಿಂದ ಲಾಭವಿದೆಯೇ? Job opportunities, ವಿದೇಶಿ ಭಾಷೆಗಳನ್ನು ಕಲಿಯುವುದರಿಂದ ನಿಮ್ಮ ವೃತ್ತಿಜೀವನಕ್ಕೆ ಎಷ್ಟು ಲಾಭವಿದೆ ಎಂಬುದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಫುಲ್ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಹೊಸ ಭಾಷೆ ಕಲಿಯುವುದು ಒಂದು ಕಾಲದಲ್ಲಿ ಕೇವಲ ಹವ್ಯಾಸವಾಗಿತ್ತು. ಆದರೆ ಜಾಗತೀಕರಣದ ಏರಿಕೆಯೊಂದಿಗೆ ಬಹುಭಾಷಾ ಜ್ಞಾನವು ಈಗ ಒಂದು ಪ್ರಮುಖ ವೃತ್ತಿ ಕೌಶಲ್ಯವಾಗಿದೆ. ವಿದೇಶಿ ಭಾಷೆಗಳನ್ನು ಕಲಿಯಲು ಈಗ ಹಲವು ಮಾರ್ಗಗಳಿವೆ. ನೀವು ಆನ್ಲೈನ್ ಕೋರ್ಸ್ಗಳು, ಔಪಚಾರಿಕ ಸಂಸ್ಥೆಗಳು ಮತ್ತು ವೈಯಕ್ತಿಕ ಬೋಧಕರ ಮೂಲಕ ಕಲಿಯಬಹುದಾಗಿದೆ. ಮತ್ತು ಆದ್ದರಿಂದ ವಿದೇಶಿ ಭಾಷೆಗಳನ್ನು ತಿಳಿದುಕೊಳ್ಳುವುದರಿಂದ ನಿಮ್ಮ ಉದ್ಯೋಗಾವಕಾಶಗಳು ಮತ್ತು ಸಂಬಳ ಹೇಗೆ ಹೆಚ್ಚಾಗುತ್ತದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫಸ್ಟ್ ಒನ್ನು, ವಿದೇಶಿ ಭಾಷೆಗಳು ಏಕೆ ಮುಖ್ಯವಾಗಿರುತ್ತದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂತಾರಾಷ್ಟ್ರೀಯ ಅವಕಾಶಗಳು. ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ವಿದೇಶಿ ಭಾಷೆಗಳನ್ನು ತಿಳಿದುಕೊಳ್ಳುವುದರಿಂದ ಬಡ್ತಿ ಮತ್ತು ಅಂತಾರಾಷ್ಟ್ರೀಯ ಯೋಜನೆಗಳಲ್ಲಿ ಭಾಗವಹಿಸುವ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಇದರಿಂದ ಅವರು ವಿವಿಧ ದೇಶಗಳ ಜನರೊಂದಿಗೆ ಸುಲಭವಾಗಿ ಸಂವಹನ ನಡೆಸಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ ಹೆಚ್ಚಿನ ಸಂಬಳ. ಸಂಬಳದ ಬಗ್ಗೆ ನೋಡುವುದಾದರೆ ವಿದೇಶಿ ಭಾಷೆ ತಜ್ಞರ ಸಂಬಳ ಸರಾಸರಿ ಸಂಬಳಕ್ಕಿಂತ 2ರಿಂದ 3 ಪಟ್ಟು ಹೆಚ್ಚಾಗಿದೆ. ಒಂದು ಅಧ್ಯಯನವು ವಿದೇಶಿ ಭಾಷಾ ಕೌಶಲ್ಯ ಹೊಂದಿರುವವರು ಸರಾಸರಿ ಶೇಕಡ 20ರಿಂದ 25ರಷ್ಟು ವೇತನ ಹೆಚ್ಚಳವನ್ನು ಪಡೆಯುತ್ತಾರೆ ಎಂದು ಕಂಡುಬಂದಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ವ್ಯವಹಾರ ವಿಸ್ತರಣೆಯ ಬಗ್ಗೆ ನೋಡುವುದಾದರೆ ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧಗಳನ್ನು ಬೆಳೆಸಲು ಭಾಷಾ ಕೌಶಲ್ಯಗಳನ್ನು ನಿರ್ಣಾಯಕವಾಗಿದೆ. ಉದಾಹರಣೆಗೆ ನೋಡುವುದಾದರೆ, ನೀವು ಚೀನಿ ಕಂಪನಿಯೊಂದಿಗೆ ವ್ಯವಹಾರ ಮಾಡಲು ಬಯಸಿದರೆ ನೀವು ಅವರ ಭಾಷೆಯನ್ನು ಮಾತನಾಡಲು ಸಾಧ್ಯವಾದರೆ ಒಪ್ಪಂದಗಳನ್ನು ತಲುಪಬಹುದು ಸುಲಭವಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ ಹೆಚ್ಚು ಬೇಡಿಕೆ ಇರುವ ಭಾಷೆಗಳು ಮತ್ತು ಸಂಬಳಗಳು. ಅಂದರೆ ನಮ್ಮ ಇಡೀ ಪ್ರಪಂಚದಲ್ಲಿ ಹೆಚ್ಚು ಬೇಡಿಕೆ ಇರುವ ಭಾಷೆಗಳು ಮತ್ತು ಸಂಬಳಗಳ ಬಗ್ಗೆ ನೋಡುವುದಾದರೆ ಫಸ್ಟ್ ಒನ್ ಬರೋದು ಚೈನೀಸ್.
ಚೀನಾದ ಆರ್ಥಿಕತೆ ವೇಗವಾಗಿ ಬೆಳೆಯುತ್ತಿದೆ. ಜಾಗತಿಕ ವ್ಯಾಪಾರದಲ್ಲಿ ಚೀನಾ ಪ್ರಮುಖ ಪಾತ್ರ ವಹಿಸುತ್ತದೆ. ಅದಕ್ಕಾಗಿಯೇ ಚೈನೀಸ್ ಭಾಷೆ ತಿಳಿದಿರುವ ಜನರಿಗೆ ಹೆಚ್ಚಿನ ಪ್ರಕಾರ ಚೈನೀಸ್ ಭಾಷೆ ತಿಳಿದಿರುವ ಜನರು ವರ್ಷಕ್ಕೆ ಸರಾಸರಿ 11.89 ಲಕ್ಷ ರೂಪಾಯಿ ಗಳಿಸುತ್ತಾರೆ. ಸೆಕೆಂಡ್ ನೋಡುವುದಾದರೆ ಜರ್ಮನಿ. ಇಂಜಿನಿಯರಿಂಗ್ ಮತ್ತು ಉತ್ಪಾದನೆಯಲ್ಲಿ ಜರ್ಮನಿ ವಿಶ್ವದಲ್ಲೇ ಮುಂಚೂಣಿಯಲ್ಲಿದೆ. ಜರ್ಮನ್ ತಿಳಿದಿರುವ ಜನರು ಈ ಕ್ಷೇತ್ರದಲ್ಲಿ ಅತ್ಯುತ್ತಮ ಉದ್ಯೋಗಗಳನ್ನು ಪಡೆಯಬಹುದಾಗಿರುತ್ತದೆ. ಅವರು ರೂಪಾಯಿ 9.5 ಲಕ್ಷಕ್ಕೂ ಹೆಚ್ಚು ಸಂಬಳ ಗಳಿಸುತ್ತಾರೆ. ಇನ್ನು ಮೂರನೇ ನೋಡುವುದಾದರೆ ಫ್ರೆಂಚ್ ಮತ್ತು ಸ್ಪ್ಯಾನಿಷ್. ಫ್ರಾನ್ಸ್ ಮತ್ತು ಸ್ಪೇನ್ ಲ್ಯಾಟಿನ್ ಅಮೇರಿಕನ್ ದೇಶಗಳೊಂದಿಗೆ ಬಲವಾದ ವ್ಯಾಪಾರ ಸಂಬಂಧವನ್ನು ಹೊಂದಿದೆ. ವಿಶ್ವಸಂಸ್ಥೆ ಮತ್ತು ಯುನೆಸ್ಕೋದಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಫ್ರೆಂಚ್ ವಿಶೇಷ ಸ್ಥಾನವನ್ನು ಹೊಂದಿದೆ. ಈ ಭಾಷೆಗಳನ್ನು ತಿಳಿದಿರುವವರು ಉತ್ತಮ ಸಂಬಳವನ್ನು ಸಹ ಗಳಿಸುತ್ತಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಅರೇಬಿಕ್. ಮಧ್ಯಪ್ರಾಚ್ಯದ ವ್ಯವಹಾರ ಮತ್ತು ತೈಲ ಕ್ಷೇತ್ರಗಳಲ್ಲಿ ಅರೇಬಿಕ್ ತಿಳಿದಿರುವವರಿಗೆ ಅಪಾರ ಅವಕಾಶಗಳಿವೆ. ಅಲ್ಲಿನ ಆರ್ಥಿಕ ಅಭಿವೃದ್ಧಿ ತ್ವರಿತವಾಗಿದೆ ಮತ್ತು ಅದಕ್ಕಾಗಿಯೇ ಅರೇಬಿಕ್ ಭಾಷೆ ತಜ್ಞರಿಗೆ ಉತ್ತಮ ಸಂಬಳವಿದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs & Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಸಬ್ಸ್ಕ್ರೈಬಿಂದ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ Jobs & Education Updates ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching, friends. ಎಲ್ರಿಗೂ ಧನ್ಯವಾದಗಳು.
Yeah.